Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವ್ಸ ಸಹಸ್ರಾರು ಜನ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ ಮಾಡತ್ತೀರಿ. ಅವ್ರಿಗೆ ಎಷ್ಟು ನಮಸ್ಕಾರ ತಿಳಿಸ್ರು ಕಡಿಮೆನ. ಯಾಕಂದ್ರೆ ಗರ್ದಿ ಗಮ್ಮತ್ದಾಗ ವಿಷಯ ಹಂಗೆ ಬರ್ತಿರ್ತಾವೆ. ನೋಡುಗರ ಸಂಖ್ಯೆ ಅಂಕ್ಯ ಇವತ್ತು ಹೊಟ್ಟಿ ಕಿಚ್ಚು ಪಡವ್ರ, ನಮ್ಮ ವಾಹಿನಿ ಬಗ್ಗೆ ಅಸೂಯೆ ಪಡೋರು ಭಾಳ ಮಂದಿ ಆಗತ್ತಾರಂತ ಅನಿಸ್ತೈತೆ ನನಗೆ. ಯಾಕಂದ್ರೆ ಇವತ್ತು ವಾಹಿನಿ ಒಳಗೆ ವಿಷಯಗಳು ಹಂಗೆ, ಲೈಕ್ ಮಾಡೋರು ಹಂಗೆ, ನೋಡೋರು ಹಂಗೆ. ಈ ಪ್ರತಿ ದಿವಸ 50,000, 60,000, ಲಕ್ಷ, 1.5 ಲಕ್ಷ, 2 ಲಕ್ಷ, ಈಗ ಅದ ಆ ವೀಕ್ಷಕರ ಸಂಖ್ಯೆ ನೋಡಿ ನನಗೆ ಒಂದು ನಮ್ನಿ ಖುಷಿಯನ್ನು ಆಗ್ತೈತಿ. ಆದ್ರೆ ಆ ಒಂದು ನನ್ನ ವಾಹಿನಿ ಮ್ಯಾಗ ನಿರೀಕ್ಷೆ ಇಟ್ಟವ್ರಿಗೆ ನಾವು ಹೊಸ ಹೊಸ ಸುದ್ದಿ ಏನು ಕೊಡ್ಲಿಪ್ಪ ಬೆಳಗ್ಗೆ ಹೇಳ್ಗೂಡ್ದು ಅನ್ನೋ ಆ ಚಿಂತೆಗೂ ಇರ್ತೇನೆ ನಾನು. ಇವತ್ತು ಒಟ್ಟಾರೆ ನಮ್ಮ ಯುವಜನಾಂಕಾಗಲಿ ಈ ಒಂದು ಮರ್ತು ಹೋದಂಥ ವಿಚಾರಗಳನ್ನ ಮುಂದೆ ಪ್ರಸ್ತಾಪ ಯಾಕೆ ಮಾಡ್ತಿರ್ತಾನೆ ಅನ್ನೋದು ಭಾಳಷ್ಟು ಜನ ನನ್ನ ವೀಕ್ಷಕರಿಗೆ ಗೊತ್ತೈತೆ. ಯಾಕಂದ್ರೆ ಇತಿಹಾಸ ಪುಟದಾಗ ಸೇರಿ ಹೋದದ್ದು ದಾಖಲೆಗಳು ಇವು. ಇವತ್ತಿಗೂ ನಿಮ್ಗೆ ಯಾರನ್ನಾರೇ ಹಿಂದಿನ ತಲೆಮಾರಿನವ್ರನ್ನ ಕೇಳ್ರೆ ಗೊತ್ತಾಗ್ತಾವೆ. ಈ ಚುನಾವಣೆ ಬಂದಾಗ ಇವನ್ನೆಲ್ಲ ನೆನಪ್ಸೋದ ನಮ್ಮ Garddi Gammath ಜವಾಬ್ದಾರಿ. ಒಟ್ಟಾರೆ ಈ ದೇಶದೊಳಗೆ ನಂದು ನನ್ನ ನನ್ನ ಸ್ವಾಭಿಮಾನ ಪ್ರಶ್ನೆ ಬಂದಾಗ ಏನಾಗಿದ್ದಾವು, ಅಥವಾ ಜನರ ಅತಿಯಾಗಿ ನಂದ ನಡಿಬೇಕು, ನಾನೇ ಹೇಳಿದ್ದ ಕಾನೂನ ಅಂತಂದಾಗ ಏನು ಘಟನೆಗಳಾಗಿದ್ದಾವು, ಅವು ಚುನಾವಣೆ ಮ್ಯಾಗ ಫಲಿತಾಂಶದ ಮ್ಯಾಗ ಏನು ಪರಿಣಾಮ ಬೀರಿದಾವು, ಒಟ್ಟಾರೆ ನಾ ಮಾಡಿದ್ದನ್ನು ನಡಿತೈತೆ ಅಂತ ತಿಳ್ಕೊಂಡವ್ರಿಗೆ ಏನು ಬುದ್ಧಿ ಕಲಿಸೈತಿ. ಇವತ್ತು ದೇಶದ ಪ್ರಧಾನಮಂತ್ರಿ ಆದವರಿಂದ ಹಿಡಿದು ಮುಖ್ಯಮಂತ್ರಿ ಆದವರಿಂದ ಹಿಡಿದು ಭಾಳಷ್ಟು ಉದಾಹರಣೆಗಳು ಅದಾವ. ಆದ್ರೆ ನಿಮಗೆ ಗೊತ್ತಾಗ್ಲಂತ ಸ್ವಾಭಿಮಾನ ಮತ್ತು ನಾನ ಅನ್ನೋರಿಗೆ ಬುದ್ಧಿ ಕಲಿಸಿದಂಥ ಒಂದು ಮೂರ್ನಾಲ್ಕು ಘಟನೆಗಳನ್ನ ಅಷ್ಟೇ ನಾ ಹೇಳ್ತೇನೆ. ಯಾಕಂದ್ರೆ ಈ ದೇಶದ ಪ್ರಧಾನಮಂತ್ರಿ ಆದಂಥ ದಿವಂಗತ ಇಂದಿರಾ ಗಾಂಧಿ ಅವರು ಒಂದು ಎಮರ್ಜೆನ್ಸಿ, ದೇಶಕ್ಕೆ ಬೇಡಾದದ್ದು ತುರ್ತು ಪರಿಸ್ಥಿತಿ ಅಂತಾರೆ, ಅದನ್ನು ಹೇರ್ತಾರೆ ಅವ್ರು. ಅಂದ್ರೆ ಎಲ್ಲ ಸ್ವಾತಂತ್ರ್ಯಗಳು ಬಂದು ಅವ್ರು ಹೇಳಿದ್ದ ಖರೆ ಅಂತ ಒಂದು ಕಾಲ ಆದ್ಮ್ಯಾಗ ಒಂದು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಚುನಾವಣೆ ನಡೆಸ್ಬೇಕಂದಾಗ ಸ್ವತಃ ಆ ದೇಶದ ಪ್ರಧಾನಿ, ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಅವ್ರ ವಿರುದ್ಧ ಬಹುಗುಣ ನಿಲ್ಲಿಸ್ತಾರ. ಜನತಾ ಪಕ್ಷದವ್ರು ಬಹುಗುಣ ನಿಲ್ಲಿಸಿದಾಗ ಇಂದಿರಾ ಗಾಂಧಿ ಸ್ವತಃ ಸೋಲ್ತಾರ. ಅಂದಿನ ಪ್ರಧಾನಮಂತ್ರಿನ ಸೋಲಿಸಿದಂಥ ಇತಿಹಾಸ ಈ ಭಾರತ ದೇಶದಾಗ ಐತೆ. ಈ ದೇಶದ ಪ್ರಧಾನಮಂತ್ರಿ ಆದವರು ಗ್ರಾಮ ಪಂಚಾಯತಿಯಿಂದ ಪ್ರಧಾನಮಂತ್ರಿ ಮಟ್ಟ ಏರಿದವರು, ಶಾಸಕರಾದವರು, ಮಂತ್ರಿ ಆದವರು, ಕರ್ನಾಟಕದ ಮುಖ್ಯಮಂತ್ರಿ ಆದವರು, ಭಾರತದ ಪ್ರಧಾನಮಂತ್ರಿ ಆದಂಥ ಹರದನಹಳ್ಳಿ ದೇವೇಗೌಡರು, HD ದೇವೇಗೌಡರು ಈ ಕಳೆದ ಲೋಕಸಭಾ ಚುನಾವಣೆ, ಈ ಹಿಂದಿನ ಲೋಕಸಭಾ ಚುನಾವಣೆ ಒಳಗೆ ತುಮಕೂರ್ಕದ ನಂದೇ ಜನಾಂಗ, ನಾನು ಹೇಳಿದ್ದೇನೆ ಪರಮವಾಕ್ಯ, ನಾ ಎಲ್ಲಿ ಕುಂತರೂ ಆರಿಸಿ ಬರ್ತೇನೆ, ನನ್ನ ಸೋಲಿಲ್ಲ ಅಂತೇಳಿ ತುಮಕೂರ್ಗೆ ನಾಮಿನೇಷನ್ ದೇವೇಗೌಡರು ಮಾಡ್ತಾರೆ. ಆವತ್ತ ತುಮಕೂರಿನ ಲೋಕಸಭಾ ಸದಸ್ಯ ಬಸವರಾಜಪ್ಪ ಅವರು ಲೋಕಲ್ದವ್ರು, ಅವರು ತುಮಕೂರ್ದ ಅವರು ಲೋಕಲ್ದವ್ರು. ಆದ್ರೆ ದೇವೇಗೌಡ್ರನ್ನ ಅವತ್ತು ತುಮಕೂರು ಜನಾಂಗ ಹೆಚ್ಚಿದ್ರು. ಒಬ್ಬ ಜನನಾಯಕ, ಮಾಜಿ ಪ್ರಧಾನಿ, ಮಾಜಿ ಮುಖ್ಯಮಂತ್ರಿ, ಜನರಿಗೆ ಅನೇಕ ಕೆಲಸಗಳು ಮಾಡಿ ಕೊಟ್ಟವ್ರನ್ನ ಅವತ್ತು ದೇವೇಗೌಡ್ರನ್ನ ತುಮಕೂರು ಜನ ಸೋಲಿಸಿ ಬಸವರಾಜಪ್ಪನವ್ರನ್ನ ಆರಿಸಿಕೊಡ್ತಾರೆ. ಅಂದ್ರೆ ನಮ್ಮ ಜಿಲ್ಲೆ, ನಮ್ಮ ಜನ, ಆದ್ರೆ ಈ ಕೆಲಸ ಮಾಡಿದ್ದಾಗಲಿ ಅಥವಾ ಅವ್ರು ನಮ್ಮ ನಾಯಕರಂತ ಅವಾಗ ಒಪ್ಕೋಲಿಲ್ಲ. ಅಲ್ಲಿ ಬಸವರಾಜಪ್ಪನ ಆರಿಸಿ ಬಂದ ದೇವೇಗೌಡ್ರನ್ನ ಕೆಡವಿದ್ದನ್ನು ಈ ಇತಿಹಾಸ ಪುಟದಾಗ ದಾಖಲೈತಿ. ಇನ್ನು ಇನ್ನೊಂದು ದುರ್ದೈವ ಸಂಗತಿ ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ರಾಮಕೃಷ್ಣ ಹೆಗಡೆ ಎಲ್ಲ ನಾಯಕರ ಜೊತೆ, ಎಲ್ಲ ಸಮಾಜ ಜೊತೆ ಒಂದು ಹೊಂದಾಣಿಕೆ ಸ್ವಭಾವ, ದೂರದೃಷ್ಟಿ ರಾಜಕಾರಣಿ, ಆಮೇಲೆ ಅವನಂತ ನಾನ್ ಕರಪ್ಟ, ಒಟ್ಟಾರೆ ರಾಮಕೃಷ್ಣ ಹೆಗಡೆ ಇವತ್ತು ರಾಜ್ಯದ ಜನರ ಮಣಿಮಾತದವ, ಎಲ್ಲ ಸಮಾಜದ ನಾಯಕ. ಅವರ ಒಮ್ಮೆ ಬಾಗಲಕೋಟೆ ಒಳಗೆ MP election ಚುನಾವಣೆಗೆ ನಿಂದಿರ್ತಾರೆ. ಬಹುತೇಕ ಬಂಗಾರಪ್ಪನವರ ಮುಖ್ಯಮಂತ್ರಿ ಆದ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಲ್ಲೇ ಸಿದ್ದು ನ್ಯಾಮಗೌಡ ಒಂದು ಬ್ಯಾರೇಜ್ ಕಟ್ಟಿದವ್ರು ಅವರು. ಸಿದ್ದು ನ್ಯಾಮಗೌಡ ಬ್ಯಾರೇಜ್ ಕಟ್ಟಿದವ್ರು. ಆ ಸಿದ್ದು ನ್ಯಾಮಗೌಡ್ರನ್ನ ರಾಮಕೃಷ್ಣ ಹೆಗಡೆ ಅವ್ರ ವಿರುದ್ಧ ರಾಮಕೃಷ್ಣ ಹೆಗಡೆ ಅವ್ರನ್ನ ಕೆಡವಿ ಅವತ್ತ ಸಿದ್ದು ನ್ಯಾಮಗೌಡ್ರನ್ನ ಆರಿಸಿಕೊಟ್ಟದ್ದು ಇತಿಹಾಸ. ಅಂದ್ರೆ ನಮ್ಮದು, ನಮ್ಮ ಜಿಲ್ಲೆ, ನಮ್ಮ ಸ್ವಾಭಿಮಾನ, ನಮ್ಮ ಜಿಲ್ಲಾದವ್ರನ್ನ ಆರಿಸ್ಕೊಡ್ಬೇಕಂತ ರಾಮಕೃಷ್ಣ ಹೆಗಡೆನ ಕೆಡವಿದ್ದು ಕೂಡ ಇತಿಹಾಸ. ಇನ್ನು ನಮ್ಮ ಜಿಲ್ಲಾಕ ನೀವು ಬಂದ್ರಂದ್ರೆ ಶಿವಾನಂದ ಕೌಜಲಗಿ ಅವರು ಭಾಳ ಪಾಪ್ಯುಲರ್, ನಾನ್ ಕರಪ್ಟ್, ಒಟ್ಟಾರೆ ಒಬ್ಬ ಒಳ್ಳೆ ಕೆಲಸಗಾರ. ಅವ್ರನ್ನು ಕೂಡ ಇವತ್ತು ಅವರು ಬೈಲೊಂಗಲ್ದಿಂದ ಸೌದತ್ತಿ ಕುಂತಾಗ ಅಲ್ಲಿ ಟಕ್ಕೇದಂತ ಮುಸಲ್ಮಾನ ಸಮಾಜದ ಟಕ್ಕೇದವ್ರು ಶಾಸಕರಾಗ್ತಾರೆ. ಶಿವಾನಂದ ಕೌಜಲಗಿ ಅವ್ರು ನಮ್ಮ ಜಿಲ್ಲಾದಾಗೂ ಸೋಲಿಸಿದ್ದಾರೆ. ಅಂದ್ರೆ ರಾಜ್ಯದಿಂದ ಹಿಡಿದ ಇವತ್ತು ನಮ್ಮ ಈ ಜಿಲ್ಲೆ ಒಳಗೆ, ಆಮ್ಯಾಗ ದೇಶದಾಗಿನ ಇತಿಹಾಸ ತೆಗೆದು ನೋಡ್ರೆ ಸ್ವಾಭಿಮಾನದ ಪ್ರಶ್ನೆ ಬಂದಾಗ ನಾನಾ ಅಂತ ಅಹಂಕಾರದಿಂದ ಮೆರೆದವ್ರನ್ನ, ನಂದ ನಡಿಬೇಕಂದವ್ರನ್ನ ಮಾಡಿದ ಇತಿಹಾಸಗಳು ಇಷ್ಟ ಸಾಕ. ಇದ್ರ ಮ್ಯಾಗ ನೀವೆಲ್ಲರೂ ಅರ್ಥ ಮಾಡ್ಕೋತೀರಿ. ಸ್ವಾಭಿಮಾನದ ಪ್ರಶ್ನೆ ನಾ ಅಂದ್ ಬಂದಾಗ ಜನ ತಮ್ಮ ಮತಗಳ ಮೂಲಕ ಬದಲಾವಣೆ ತಂದದನ್ನ ನಿಮ್ಮ ಮುಂದಿಡತ್ತೇವೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.